ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Public Kalarava Kannada ವಾಹಿನಿ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ. ನಾನು ನಿಮ್ಮ ಪ್ರೀತಿಯ ಡೋಲೋ ಸಿಕ್ಸ್ ಫಿಫ್ಟಿ.
ಓಡಾಡ್ತೀನಿ, ಓಡಾಡೋಕ್ಕೆ ಆಯ್ತಿರ್ಲಿಲ್ಲ ನನಗೆ. ತುಂಬ ಕಾಲು ನೋವು, ಎದ್ದು ಕೂತ್ಕೊಳ್ಳೋಕ್ಕೂ ಆಯ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಹಾಸ್ಪಿಟ್ಲೆಲ್ಲ ತೋರಿಸಿದ್ವಿ, ಎಲ್ಲ ನಾರ್ಮಲ್ ಬಂದಿತ್ತು, ಏನು ಪರಿಹಾರ ಆಗಿಲ್ಲ ಇಲ್ಲಿ.
ಈಗ ಬಂದವ್ರಿಗೆ ಎಲ್ಲ ಒಳ್ಳೇದಾಗಿದೆ. ನನ್ನ ಲೈಫೇ ಅಂತ ಚೇಂಜ್ ಆಗಿದೆ.
ಮಹಿಷನ ಕೊಂದವಳೆ ಈ ಮಹಿಷ ಮರ್ದಿನಿ, ನಿಮಿಷದ ಪ್ರಾರ್ಥನೆಗೆ ಕರಗೋ ಹರ್ಷದಾಯಿನಿ.
ಡೇಟ್ ಹಾಕೊಂಡು ಬಂತು ಬಸಪ್ಪ. ಬಸಪ್ಪ ಬಂದು ನಮಗೆಲ್ಲ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲ ಬಗೆಹರಿಸಿದ್ರು.
ಹನ್ನೊಂದು ವರ್ಷದ ಇದೆ. ಇಲ್ಲಿ ಮಹಿಮೆ ಅಂದರೆ ಚಾಮುಂಡೇಶ್ವರಿ ಮಹಿಮೆ ಮತ್ತು ಬಸಪ್ಪನ ಪವಾಡ. ಕಷ್ಟ ಕಾರ್ಪಣ್ಯಗೆಲ್ಲ ಕಾಪಾಡುವಂಥ ಕ್ಷೇತ್ರ ಇದು. ಅಂದರೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮಾಟಮಂತ್ರ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಮತ್ತು ಮದುವೆ ಆಗಿಲ್ಲ ಅಂದರೆ ಮದುವೆ ಲಗ್ನಕ್ಕೆ ವರ ಆಗಿರ್ಬೋದು, ಮತ್ತು ಹಲವಾರು ಸಮಸ್ಯೆಗಳಿಗೆ ಪರಿಹಾರ. ಇಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲಿ ಈ ಮೆಣಸಿನ್ಕಾಯಿ ಹೋಮ ಮಾಡ್ತೀವಿ, ಪ್ರತ್ಯಂಗಿರಿ ಹೋಮ ಅಂತ. ಇಲ್ಲಿ ಪ್ರತ್ಯಂಗಿರಿ ಹೋಮ ಮಾಡ್ತೀವಿ ಪ್ರತಿ ಅಮಾವಾಸ್ಯೆಯಲ್ಲಿ. ಬಂದಂಥ ಕ ಭಕ್ತಾದಿಗಳಿಗೆ ಕಷ್ಟ ನಿವಾರಣೆ ಆಗೋದು. ಇಲ್ಲಿ ಮೆಣಸಿನ್ಕಾಯಿ ಒಂದು ಐದು ವಾರ ಮೆಣಸಿನ್ಕಾಯಿನ ಅರ್ಧ ಇಕ್ಕಿದ್ರೆ ಅಮ್ಮನಿಗೆ, ಮಾಸಾಣಿ ಅಮ್ಮನಿಗೆ ಐದು ವಾರ ಮಾಡಿದ್ರೆ ಅವ್ರು ಖಂಡಿತ ಅವ್ರ ಕಷ್ಟ ಕೋರ್ಕೊಂಡೆಲ್ಲ ಕಾಪಾಡುತ್ತೆ. ಇಡೀ ರಾಜ್ಯ ರಾಜ್ಯ ಇಡೀ ರಾಜ್ಯ ಮೂಲೆಗೆಲ್ಲ ಹೋಗಿ ಬಂದಿದೆ ಬಸವಪ್ಪ. ಬೋರ್ ಪಾಯಿಂಟ್ ಮಾಡೋದಾಗಲಿ, ಮಠ ಮಂತ್ರ ತೆಗೆಯೋದಾಗಲಿ, ಮತ್ತು ಜಾಗ ಒತ್ತಿಸ್ಕೊಂಡಿದ್ರೆ ಜಾಗ ಬಿಡಿಸ್ಕೊಡೋದು, ಹಲವಾರು ಸಮಸ್ಯೆಗೆ ಪರಿಹಾರ.
ನಿನ್ನೆ ಬಸಪ್ಪನ ಕರೆಸಿದ್ದು, ನಮ್ಗೆ ಯಾರೋ ಮ ಹೊಲದಲ್ಲಿ ಏನೋ ಮಾಡಿಸ್ಬಿಟ್ಟಿದ್ರು, ತೋರಿಸ್ತು. ಒಳ್ಳೆ ಅದೇ ಜಾಗಕ್ಕೆ ಕರ್ಕೊಂಡೋಗಿ ತೋರಿಸಿ ನೀಟಾಗಿ ಇದು ಮಾಡಿಸ್ತು. ಇವತ್ತು ಬಂದು ಇದು ಮಾಡಿಸಿ ಅಂತ ಹೇಳವ್ರೆ, ಅದಕ್ಕೆ ಬಂದು ಮಾಡ್ತಾಯಿದ್ದೀವಿ.
ಪೂಜೆ ಮಾಡ್ಸೋದು.
ಇದೇ ಫಸ್ಟ್ ಒಟ್ಟಿನಲ್ಲಿ ಚೆನ್ನಾಗಿದೆ, ಪರವಾಗಿಲ್ಲ. ದೇವರು ಚೆನ್ನಾಗಿ ಮಾಡಿ ತೋರಿಸ್ತಾನೆ, ಅಲ್ಲೇ ತಗೊಂಡೋಗಿ ಜಾಗಕ್ಕೆ ತೋರಿಸ್ತು.
ಕರ್ಕೊಂಡೋಗಿ ಕ್ಲೀನಾಗಿ ಅವ್ರು ಏನು ಮಾಡಿಸಿದ್ರು ಅದನ್ನೆಲ್ಲ ತಪ್ಪಿಸಿತು.
ಪವಾಡ ಅಂತ ಹೇಳ್ಬಾರ್ದು ಅದನ್ನು. ನಾವು ಸುಮಾರು ಕಡೆ ಹೋಗಿ ನಮಗೇನೋ ಸಮಸ್ಯೆ ಆಗಿತ್ತು. ಸಮಸ್ಯೆ ಅಂದರೆ ಒಂದು ನಾಲ್ಕು ಲಕ್ಷದಿಂದ ಐದು ಲಕ್ಷ ಖರ್ಚು ಮಾಡಿದೆ. ನನಗೆ ಆರೋಗ್ಯನೇ ನಾನು ನಾಲ್ಕು ತಿಂಗಳು ಎದ್ದಿ ಅಂತ ಈಚೆಗೆ ಬಂದಿರಲ್ಲ. ಏನಾಗಿ ನಮ್ಮಮ್ಮ ಯಾರೋ ಹೇಳಿದ್ರು ನಮಗೆ, ಹಿಂಗೆ ನಮ್ಮ ರಿಲೇಷನಲ್ಲೇ ಎಲ್ಲೋ ಒಂದ್ಸರಿ ಕೀಳ್ಸಿದ್ರು ಅಂತ ಹೇಳಿದರು. ಅಲ್ಲಿ ಹೋಗಿ ಅವ್ರ ನಂಬರ್ ತಗೊಂಡು ನಾವು ಇಲ್ಲಿ ಬಂದೋ ಬಂದೋ ಬಂದು ಸಮಸ್ಯೆ ಇಲ್ಲಿ ನಿಂಬೆಹಣ್ಣು ಕೊಡ್ತು ಅಮ್ಮ. ಬಂದು ಮನೆಗೆ ಹೋಗೋಕ್ಕೆ ನನಗೆ ಆರೋಗ್ಯ ನಂಗೆ ಸ್ವಲ್ಪ ಗೆಲುವಾಯಿತು. ಆಮೇಲೆ ಟೈ ಟೈಮಿಂಗ್ಸ್ ತಗೊಂಡ್ರು. ಗುರುವಾರ ಡೇಟ್ ಹಾಕೊಂಡು ಡೇಟ್ ಹಾಕೊಂಡು ಬಂತು ಬಸಪ್ಪ. ಬಸಪ್ಪ ಬಂದು ನಮಗೆಲ್ಲ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲ ಬಗೆಹರಿಸಿದ್ರು. ಬಗೆಹರಿಸಿ ನಮಗೆ ಕುಟುಂಬಕ್ಕೆ ಒಳ್ಳೇದು ಮಾಡ್ತು. ನಾವು ಆಮೇಲೆ ನಾವು ಒಂದು ಹತ್ತು ಜನ ಕರ್ಕೊಂಬಂದು ಹತ್ತು ಜನಕ್ಕೂ ಒಳ್ಳೇದೇ ಆಯಿತು. ಹತ್ತು ಜನಕ್ಕೂ ಸ ಎಲ್ಲ ಒಳ್ಳೇದೇ ಆಯಿತು ಸಮಸ್ಯೆ.
ಸರ್, ಇಲ್ಲಿ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಸರ್, ನಾವು ಇಲ್ಲಿಗೆ ಮೂರು ತಿಂಗಳಾಯ್ತು ಸರ್. ಮೂರು ತಿಂಗಳಿಂದ ಬರ್ತಾ ಇದ್ದೀವಿ. ಮೂರು ತಿಂಗಳಿಂದ ನಮ್ಮ ಕಡೆ ನಮ್ಮ ನಮ್ಮ ಕಡೆಯಿಂದನೇ ಸುಮಾರು ಜನ ಎಲ್ಲ ಒಳ್ಳೇದಾಯಿತು ಅಂತಾರೆ ಹೊರತು ಎಲ್ಲ ಒಳ್ಳೇದಾಯಿತು. ಈಗ ನಮ್ಮ ತಮ್ಮವ್ರು ಬಂದಿದ್ದಾರೆ, ಈಗ ನಮ್ಮ ಚಿಕ್ಕಪ್ಪವ್ರ ಮಗ ಅವರು ಇವತ್ತು ಸ್ಟಾರ್ಟಿಂಗ್ ಫಸ್ಟಿಂಗ್ ಬಂದಿದ್ದಾರೆ. ಹಿಂಗೆ ಬತ್ತನೇ ಅವರೇ, ಒಂದೊಂದು ವಾರದಿಂದ ಬತ್ತನೇ ಅವರೇ.
ಎರಡು ವಾರದಿಂದ.
ಎರಡು ವಾರದಿಂದ.
ಹ್ಞೂ,
ಇಲ್ಲಿನ ಕ್ಷೇತ್ರದ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಒಳ್ಳೆಯದಾಗಿದೆ ನಮಗೆ.
ಹಾ.
ಇವಾಗ ಎರಡನೇ ವಾರಕ್ಕೆ ಸ್ವಲ್ಪ ಓಡಾಡ್ತೀನಿ. ಓಡಾಡೋಕ್ಕೆ ಆಯ್ತಿರ್ಲಿಲ್ಲ ನನಗೆ, ತುಂಬ ಕಾಲು ನೋವು, ಎದ್ದು ಕೂತ್ಕೊಳ್ಳೋಕ್ಕೂ ಆಯ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಹಾಸ್ಪಿಟ್ಲೆಲ್ಲ ತೋರಿಸಿದ್ವಿ, ಎಲ್ಲ ನಾರ್ಮಲ್ ಬಂದಿತ್ತು. ಏನು ಪರಿಹಾರ ಆಗಿಲ್ಲ. ಇಲ್ಲಿ ಬಂದಮೇಲೆ ಪರಿಹಾರ ಆಯ್ತು.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ರಾಮನಗರ ಜಿಲ್ಲೆ ಜೈಪುರ ಗ್ರಾಮದಲ್ಲಿ ಜ್ಞಾನಶಕ್ತಿಯಾಗಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರು, ಇಚ್ಛಾಶಕ್ತಿಯಾಗಿ ಪ್ರತ್ಯಂಗಿರಿ ಅಮ್ಮನವರು, ಕ್ರಿಯಾಶಕ್ತಿಯಾಗಿ ಶ್ರೀ ಮಾಸಾಣಿ ಅಮ್ಮನವರ ದೇವಸ್ಥಾನವಿದ್ದು, ಈ ದೇವಸ್ಥಾನ ಬಂದು ಮಾಸಾಣಿ ಅಮ್ಮ ಅಮ್ಮನವರು ಕೊ ತಮಿಳುನಾಡು ಕೊಯಮತ್ತೂರು ಗ್ರಾಮದಲ್ಲಿ ನೆಲೆಸಿರುವುದು. ಆದರೆ ಇಡೀ ಕರ್ನಾಟಕದಲ್ಲೇ ಮೊದಲು ನಮ್ಮ ಜೈಪುರ ಗ್ರಾಮದಲ್ಲಿ ಶ್ರೀ ಮಾಸಾಣಿ ಅಮ್ಮನವರು ಪ್ರತಿಷ್ಠಾಪನೆಯಾಗಿ ಬಂದ ಭಕ್ತರಿಗೆ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿದ್ದಾರೆ. ಮತ್ತು ಇಲ್ಲಿ ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರಿ ಹೋಮ, ದುರ್ಗಾ ಹೋಮ ನಡೆಯುತ್ತದೆ. ಮತ್ತು ಪ್ರತ್ಯಂಗಿರಿ ಹೋಮ ಮಾಡುವುದರಿಂದ ಶತ್ರುಬಾಧೆ, ಮಾಟ ಮಂತ್ರ ಏನೇ ಇದ್ದರೂ ಸಹ ದೂರವಾಗುತ್ತದೆ. ಮತ್ತು ಈ ಕ್ಷೇತ್ರದ ಮಹಿಮೆ ಎಂದರೆ ಪವಾಡ ಬಸವಪ್ಪ. ಈ ಪವಾಡ ಬಸವಪ್ಪ ಅಂದರೆ ಯಾರು ಮನೆಯಲ್ಲಿ ಮಾಟ ಮಂತ್ರಗಳನ್ನು ಊತಿಟ್ಟಿರ್ತಾರೋ ಅದನ್ನು ಆ ಬಸವಪ್ಪ ಸಹ ಸಹಿತ ಬಂದು ಅದೇ ಪ್ರತ್ಯಕ್ಷವಾಗಿ ಬಂದು ಆ ಮನೆಗಳಿಗೆ ಹೋಗಿ ಆ ಮಾಟ ಮಂತ್ರ ಮಾಡಿರೋ ಜಾಗದನ್ನು ಕಂಡಿಡಿದು ಆ ಜಾಗದಲ್ಲಿ ಆ ಮಾಟ ಮಂತ್ರ ಕೇಳ್ತದೆ. ಮತ್ತು ಕ್ಷೇತ್ರದಲ್ಲಿ ಸಂತಾನ ಭಾಗ್ಯ, ವಿವಾಹ ಮತ್ತು ಸಾಲಬಾಧೆ ಮತ್ತು ಇನ್ನರ್ಥಃ ಎಲ್ಲ ಕಷ್ಟಗಳನ್ನು ಈ ಕ್ಷೇತ್ರದಲ್ಲಿ ಅಮ್ಮನವರು ನಿರ್ವಾ ನಿವಾರಿಸ್ತಾ ಬರ್ತಿದ್ದಾರೆ. ಮತ್ತು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆರೋಗ್ಯ ಆರೋಗ್ಯ ಇಲ್ಲದವರು ಈ ಕ್ಷೇತ್ರಕ್ಕೆ ಬರ್ತಾರೆ. ಶುಗರ್ ಕಾಯಿಲೆ ಇರುವಂಥವರು ಈ ಕ್ಷೇತ್ರಕ್ಕೆ ಬಂದು ಅಮ್ಮನಿಗೆ ಸಕ್ಕರೆ ಪೊಂಗಲನ್ನು ಮಾಡಿಸಿ ಅಮ್ಮನಿಗೆ ಸಮರ್ಪಿಸ್ತಾರೆ. ಆದ್ದರಿಂದ ಎಷ್ಟೋ ಜನ ಭಕ್ತರಿಗೆ ಆರೋಗ್ಯ ಸಮಸ್ಯೆಗಳು ದೂರವಾಗಿದೆ, ಸಂತಾನ ಭಾಗ್ಯಗಳು ದೊರಕಿದೆ, ಮದುವೆ ಹಾಗೂ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಿದ್ದಾರೆ ಅಮ್ಮನವರು. ಈ ಕ್ಷೇತ್ರಕ್ಕೆ ಬಂದು ಎಲ್ಲ ನೀವು ಅಮ್ಮನವರ ದರ್ಶನಕ್ಕೆ ಪಾತ್ರರಾಗಬೇಕು. ಈ ಕ್ಷೇತ್ರದಲ್ಲಿ ಬಂದು ಆ ಮಹಿಷ ಮಹಿಮೆಯನ್ನು ತಿಳಿದುಕೊಂಡು ನೀವು ಸಹ ಆ ತಾಯಿ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ತೀನಿ. ಇಲ್ಲಿ ಜಾಸ್ತಿ ಉಳ್ಳ ಅಂತ ಮಹಿಮೆ ಶ್ರೀ ಮಾಸಾಣಿಯಮ್ಮ. ಮಾಸಾಣಿಯಮ್ಮ ಅಂತ ಅಂದರೆ ಶ್ರೀರಾಮರು ವನವಾಸಕ್ಕೆ ಹೋದಾಗ ಅಮ್ಮನ್ನ ಪ್ರತಿಷ್ಠಾಪನೆ ಮಾಡಿರೋ ತಮಿಳ್ನಾಡಲ್ಲಿ. ಅದೇ ರೀತಿ ನಾವು ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಿದ್ದೀವಿ ಪ್ರ ಮಾಸಾಣಿಯಮ್ಮ ಅಮ್ಮನವ್ರನ್ನ. ಮತ್ತು ಇಲ್ಲೇನು ಮಾಸಾಣಿಯಮ್ಮ ಉಲ್ಲೇಖ ಅಂತ ಹೇಳಿದ್ರೆ, ಈ ಮಾಟ ಮಂತ್ರ ಮಾಡಿಸಿರ್ತಾರೆ ಮತ್ತು ಅವ್ರಿಗೆ ಸಾಲ ಇಸ್ಕೊಂಡು ಸಾಲ ಕೊಟ್ಟಿರಲ್ಲ, ಮತ್ತು ಕಳ್ತನ ಆಗಿರುತ್ತೆ, ಏನೋ ಮೋಸ ಆಗಿರುತ್ತೆ, ಕೋರ್ಟ್ ಕಚೇರಿ ಮೋಸ ಆಗಿರುತ್ತೆ. ಅದರಿಂದ ಬಂದು ಐದು ವಾರ ಇಲ್ಲಿ ಮೆಣಸಿನಕಾಯಿ ಅರೆದು ಅಮ್ಮನಿಗೆ ಲೇಪನ ಮಾಡಿದ್ದರೆ ಅಮ್ಮ ಅವರಿಗೆ ಶತ್ರು ಬಾಧೆಯನ್ನು ದೂರ ಮಾಡಿ ಅವ್ರನ್ನ ಅರಸ್ತಾ ಬರ್ತಾಳೆ.
ರಾಮಣ್ಣ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ ನಗರ.
ಹೌದಾ ಸರ್, ಇಲ್ಲಿ ನೀವು ಬಂದಿರೋದು ಏನಾದರೂ ಪವಾಡ ಏನಾದರೂ ನಿಮಗೂ ನಡೆದಿದೆಯಾ ಲೈಫಲ್ಲಿ?
ಆ ತಾಯಿ ಪವಾಡಲ್ಲ, ಆ ತಾಯಿ ಬಂದವ್ರಿಗೆ ಎಲ್ಲ ಒಳ್ಳೇದಾಗಿದೆ.
ಹೌದಾ?
ನನ್ನ ಲೈಫೇ ಅಂತ ಚೇಂಜ್ ಆಗಿದೆ. ಆ ತಾಯಿ ಬಗ್ಗೆ ಯಾರು ಇದು ಮಾಡೋಂಗಿಲ್ಲ, ಎಲ್ಲರಿಗೂ ಹೇಳೋಷ್ಟೇ. ಆ ತಾಯಿ ಬಂದು ದರ್ಶನ ಮಾಡಿ, ಆ ತಾಯಿ ದರ್ಶನ ತಗೊಂಡ್ರೆ ಎಲ್ಲ ಅನುಕೂಲ ಆಗುತ್ತೆ.
ನಿಮ್ಗೇನು ಸಮಸ್ಯೆ ಆಗಿತ್ತು ಸರ್?
ನನ್ನ ಸಮಸ್ಯೆ ಅಂದರೆ ಬೇರೆ ಎಲ್ಲ ಇತ್ತು ಸಮಸ್ಯೆ, ಎಲ್ಲ ಸಾಲ್ವ್ ಆಯಿತು.
ಹ್ಞೂ.
ಎಲ್ಲ ಒಂದೊಂದೇ ಒಂದೊಂದೇ ಸಾಲ್ವ್ ಆಯಿತು. ಆ ತಾಯಿ ನಂಬಿ ಬಂದು ಮಾತ್ರ ಎಲ್ಲ ಸಾಲ್ವ್ ಆಗುತ್ತೆ.
ನಮ್ಮ ಜನಕ್ಕೆ ಏನಾರು ಹೇಳೋಕ್ಕಾದ್ರೂ ಇಷ್ಟಪಡ್ತೀರಾ?
ನಮ್ಮ ಜನಕ್ಕೆ ಅಂದರೆ ಆ ತಾಯಿ ಬಂದು ಬೇಡ್ಕೊಂಡು ಎಲ್ಲ ಏನೇ ಇದ್ದ ಕೆಲಸ ಯಾವುದೇ ಇರಲಿ, ಇಂಥದ್ದಂತಲ್ಲ, ಆ ತಾಯಿ ಬಂದು ಅನ್ಕ ಇದು ಮಾಡಿಕೊಂಡ್ರೆ ಖಂಡಿತ ಸಾಲ್ವ್ ಆಗುತ್ತೆ.
ಸರಿ.
ನಾನು ಸುಮಾರು ವರ್ಷದಿಂದ ಆ ನನ್ನ ತಾಯಿ ನಂಬಿ ಬರ್ತಾಯಿದ್ದೀನಿ. ಇದುವರೆಗೂ ನನ್ನ ಕಾಯಿ ತಾಯಿ ಕೈ ಬಿಟ್ಟು ಇವತ್ತು ಅಷ್ಟೇ ನಾನು ಆ ತಾಯಿ ನಾನು ಹೋಗ್ಬೇಕು ಅನ್ಸಿಲ್ಲ. ನನಗೆ ಇತ್ತಿದ್ದಂಗೆ ನನ್ನ ತಾಯಿ ಅಷ್ಟೇ ಹೊರಡಬೇಕು, ನನ್ನ ಅಮ್ಮನ ದರ್ಶನ ಮಾಡಬೇಕು ಅಷ್ಟೇ ಹೊರಟಿದ್ದೀನಿ. ಆ ತಾಯಿಗೆ ಹೇಳೋ ಇಷ್ಟಪಡ, ಆ ತಾಯಿ ಎಲ್ಲ ಕೇಳೋಷ್ಟು ಅಷ್ಟೇ ಬಂದು ಆ ತಾಯಿ ದರ್ಶನ ಮಾಡಲಿ, ಆ ತಾಯಿಗೆಲ್ಲ ಇದಾಗಲಿ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಕ್ಷೇತ್ರದ ಮಹಿಮೆಯನ್ನು. ಇನ್ನ ಮತ್ತೊಮ್ಮೆ ಇನ್ನೊಂದು ಕ್ಷೇತ್ರದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Public Kalarava Channel. ನಾವು ನಿಮ್ಮನ್ನ ಭೇಟಿ ಮಾಡೋ ತನಕ ನಮ್ ಚಾನೆಲ್ ನ ಮರಿಬಾರ್ದಲ್ವಾ? ಅದಕ್ಕೋಸ್ಕರ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ವಾಚ್ ಮಾಡಿ. Thank you ಸ್ನೇಹಿತರೆ, ನಮಸ್ಕಾರಗಳು.